ಒಂದು ಬುಡಕಟ್ಟು ಜನಾಂಗದವರು ಇನ್ನೊಂದು ಬುಡಕಟ್ಟು ಜನಾಂಗದವರ ತಲೆಗಳನ್ನ ಬೇಟೆಯಾಡೋ ಕತೆಗಳನ್ನ ನೀವು ಕೇಳಿದಿರಾ? ಈ ತರ ಬೇಟೆಯಾಡಿರೋ ತಲೆಗಳನ್ನ ಅವರು ಮನೆಗಳಲ್ಲಿ ಬಹುಮಾನಗಳಂತೆ ಇಟ್ಕೋತಾರೆ ಅಂತ ನಿಮ್ಗ್ ಗೊತ್ತಾ? ಈ ಜನಾಂಗದವರು ಈಗ್ಲೂ ಕೂಡ ಭಾರತದಲ್ಲಿದ್ದಾರೆ ಅಂತಂದ್ರೆ ನೀವು ನಂಬ್ತೀರಾ? ಈ ಜನರ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಭಾರತದ ಪೂರ್ವೋತ್ತರದಲ್ಲಿರೋ ನಾಗಾಲ್ಯಾಂಡ್ನಲ್ಲಿ ನೆಲೆಸಿರೋ ಸೇಮಾನಾಗ ಜನಾಂಗವೇ ಇದು. ಇವರನ್ನ ಹೆಡ್ ಹಂಟಿಂಗ್ ಟ್ರೈಬ್ಸ್ ಅಂತಾನೂ ಕರೀತಾರೆ. ಸಾವಿರದ ಒಂಬೈನೂರ ಮೂವತ್ತರ ತನಕ ಹೆಡ್ ಹಂಟರ್ಸ್ಗಳಾಗಿದ್ದ ಈ ಜನಾಂಗ ಅನಂತರ ಕ್ರಿಶ್ಚಿಯನ್ ಮಿಷನರಿಗಳು ನಾರ್ತ್ ಈಸ್ಟ್ಗೆ ಬಂದಾಗ ಕ್ರಮೇಣವಾಗಿ ತಮ್ಮ ಟ್ರೈಬಲ್ ಜೀವನನ ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾಗ್ತಾರೆ. ಆದ್ರೆ ಇದ್ರ ಮೊದಲು ಇವರ ಜೀವನ, ಆಚಾರ ವಿಚಾರ, ಆಹಾರ ಪದ್ಧತಿ ಹೇಗಿತ್ತು ಗೊತ್ತಾ? ಇವರು ಆನಿಮಿಸ್ಟ್ಗಳು. ಆನಿಮಿಸ್ಟ್ಗಳ ಪ್ರಕಾರ ಎಲ್ಲ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು, ಕಲ್ಲು ಬಂಡೆಗಳು, ನದಿಗಳಲ್ಲಿ ಕೂಡ ಜೀವ ಇರುತ್ತೆ. ಜೀವ ಅಷ್ಟೇ ಅಲ್ಲ, ಇವರ ಪೂರ್ವಜರ ಆತ್ಮ ಇರುತ್ತೆ ಮತ್ತು ಈ ಆತ್ಮಗಳು ಈ ಜನರ ವಿಧಿ ನಿರ್ಧಾರ ಮಾಡುತ್ತೆ ಅಂತ ಇವರು ನಂಬ್ತಾರೆ. ಇವರ ತುಂಬಾ ಮುಖ್ಯವಾದ ಆಚರಣೆಯಾದ ಹೆಡ್ ಹಂಟಿಂಗ್ಗೆ ಕೂಡ ಇದೇ ನಂಬಿಕೆ ಕಾರಣ. ಇವರ ಪ್ರಕಾರ ಒಬ್ಬ ವ್ಯಕ್ತಿಯ ಆತ್ಮ ಆತನ ಗಂಟಲಲ್ಲಿರುತ್ತೆ. ಇವರು ಕೊಂದವರ ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂದ್ರೆ ಅವನ ತಲೆಯನ್ನು ಕಡಿಬೇಕು ಅಂತ ನಂಬ್ತಾರೆ ಇವರು. ಸೇಮಾನಾಗ ಜನಗಳಲ್ಲಿ ಜಾತಿ ಪದ್ಧತಿ ಇಲ್ಲದಿದ್ದರೂ ಈ ಜನ ಕ್ಲಾನ್ ಅಂದರೆ ಪಂಗಡಗಳಲ್ಲಿ ವಿಭಜನೆ ಆಗಿರ್ತಾರೆ ಮತ್ತು ಒಂದೊಂದು ಪಂಗಡಗಳು ಒಂದೊಂದು ಹಳ್ಳಿಯಲ್ಲಿ ವಾಸವಾಗಿರುತ್ತೆ. ಈ ಒಂದೊಂದು ಹಳ್ಳಿಯನ್ನು ಇವರು ಖೇಲ್ ಅಂತ ಕರೀತಾರೆ. ಈ ಜನಾಂಗದವರು ವೈರಿಯ ತಲೆಗಳನ್ನು ಮತ್ತು ಪ್ರಾಣಿಗಳ ತಲೆಬುರುಡೆಗಳನ್ನು ತಮ್ಮ ಮನೆಗಳಲ್ಲಿ ಅಲಂಕಾರಿಕವಾಗಿ ಇಟ್ಕೋತಾರೆ. ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಎಷ್ಟು ತಲೆಗಳೋ ಅಷ್ಟು ಗೌರವ ಆ ವ್ಯಕ್ತಿಗೆ. ನಾಗಜನರ ಮನೆಗಳು ಉದ್ದವಾದ ಹಾಲ್ನಂತೆ ಇರುತ್ತೆ. ಇದನ್ನ ಸಾಮಾನ್ಯವಾಗಿ ಕಟ್ಟಿಗೆಯಲ್ಲಿ ಕಟ್ಟಿರ್ತಾರೆ. ಇವರು ಧಾನ್ಯಗಳನ್ನ ಬೆಂಕಿಯಿಂದ ಸಂರಕ್ಷಣೆ ಮಾಡೋಕೆ ಅಂತ ಉಗ್ರಾಣಗಳನ್ನ ಮನೆಯಿಂದ ಹೊರಗೆ ಕಟ್ಟಿರ್ತಾರೆ. ಈ ಸೇಮಾ ನಾಗ ಜನಾಂಗ ಪಿತೃ ಪ್ರಧಾನ ಹಾಗೂ ಪಿತೃವಂಶೀಯ ಜನಾಂಗ, ಅಂದರೆ ಇವರು ಪುರುಷ ಪ್ರಧಾನ ಸಂಸ್ಕೃತಿಯವರು. ನಾಗ ಹೆಂಗಸರು ಮುಖ್ಯವಾಗಿ ನೇಯ್ಗೆ ಮಾಡ್ತಾರೆ. ನಾಗ ಜನರ ಉಡುಪು ತೊಡುಪುಗಳು ವಿಭಿನ್ನವಾಗಿರುತ್ತೆ. ಅವಿಕಿಪಿ ಅನ್ನೋ ನಾಗ ಸಾಂಪ್ರದಾಯಿಕ ಉಡುಪನ್ನು ಯಾವುದಾದರೂ ಪ್ರಾಣಿಯನ್ನು ಕೊಂದು ಇಡೀ ಕುಲದವರಿಗೆ ಬಾಡೂಟ ಹಾಕಿರೋ ಶ್ರೀಮಂತ ಸೇಮಾನಾಗ ಜನರು ಮಾತ್ರ ಧರಿಸಬಹುದಾಗಿತ್ತು. ಅಟ್ಸುಡಾ ಕೋಪಿ ಅನ್ನೋ ಉಡುಪನ್ನು ಯುದ್ಧಗಳಿಗೆ ಹೋಗಿ ಶತ್ರುವಿನ ತಲೆ ಕಡಿದು ತಂದ ಜನರು ಮಾತ್ರ ಧರಿಸುವ ಅವಕಾಶವಿತ್ತು.
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹೆಡ್ ಹಂಟಿಂಗ್ನ ಭಾರತ ಸರ್ಕಾರ ನಿಷೇಧಿಸುತ್ತೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗೋ ಈ ಟ್ರೈಬ್ನ ಜನ ತಮ್ಮ ಮೂಲ ಸಂಸ್ಕೃತಿನ ಮರೀತಾರೆ. ಆದರೆ ಈಗಲೂ ಚರ್ಚ್ನ ಗಂಟೆಯ ಸದ್ದಿನ ಹಿಂದೆ ಎಲ್ಲೋ ನಾಗಜನರ ಜನಪದ ಹಾಡುಗಳು ಕೇಳುತ್ತದೆ. ಶತಮಾನಗಳ ಹಿಂದೆ ತುಂಬ ವಿಭಿನ್ನವಾಗಿ ಕಾಣುತ್ತಿದ್ದ ಕೋನ್ಯಾಕ್ ನಾಗ ಅಥವಾ ಸೂಮಿ ನಾಗ ಜೀವನ ಶೈಲಿ ಈಗ ನೆನಪು ಮಾತ್ರ.